ನಮ್ಮಲ್ಲಿ ನಮ್ಮ ಇಲಾಖೆಯಿಂದ ಪ್ರತಿ ವರ್ಷ ದಸರಾ ಸಂದರ್ಭದಲ್ಲಿ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ಕಾರ್ಯಕ್ರಮಗಳು, ಮಾಡಿರ್ತಕ್ಕಂಥ ಪ್ರಗತಿ, ಇದ್ರ ಬಗ್ಗೆ ಜನರಿಗೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ನಮ್ಮ ಕೃಷಿ ಇಲಾಖೆಯಿಂದ ಒಂದು ಇದನ್ನ ಮಾಡ್ತಾ ಇದ್ದೀವಿ, ಮಳಿಗೆ ಮಾಡಿ. ಇಲ್ಲಿ ನಾವು ಏನೇನ್ ಪ್ರಗತಿ ಮಾಡಿದೀವಿ, ಏನೇನ್ ಕೆಲಸ ಮಾಡಿದೀವಿ, ನಮ್ಮ ಇಲಾಖೆ ಎಷ್ಟು ಅಭಿವೃದ್ಧಿ ಆಗಿದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇಲ್ಲಿ ರೈತರಿಗೆ ಸಿಗುತ್ತೆ. ಇದರಿಂದ ರೈತರಿಗೆ ಹೆಚ್ಚು ಉಪಯೋಗ ಆಗುತ್ತೆ. ಇಲ್ಲಿ ಬಂದು ಸಾಕಷ್ಟು ವಿಚಾರ ತಿಳ್ಕೊಳ್ಳೋಕೆ, ಕುರಿ ಆಗಿರ್ಬೋದು, ಕೋಳಿ ಆಗಿರ್ಬೋದು, ಮೇಕೆ ಆಗಿರ್ಬೋದು, ಹಸು ಆಗಿರ್ಬೋದು, ಎಮ್ಮೆ ಆಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಮಾಹಿತಿ ಪಡೆಯಕ್ಕೆ ಅವ್ರಿಗೆ ಅವಕಾಶ ಇದೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಹೈನುಗಾರಿಕೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಹೈನುಗಾರಿಕೆ ಅದರಿಂದ ರೈತರು ಇಲ್ಲಿ ಬಂದು ಭೇಟಿ ಮಾಡೋದ್ರಿಂದ ಸಾಕಷ್ಟು ವಿಚಾರಗಳನ್ನ ಅಧಿಕಾರಿಗಳ ಜೊತೆ ವಿನಿಮಯ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನಾವು ಪ್ರತಿ ವರ್ಷ ಇದನ್ನ ಮಾಡ್ತಾ ಇದ್ವಿ. ಪ್ರತಿ ವರ್ಷ ಹೊಸ ಹೊಸ ಯೋಜನೆಗಳು ಏನ್ ಬರುತ್ತೆ, ಹೊಸ ಕಾರ್ಯಕ್ರಮಗಳು ಏನ್ ಮಾಡ್ತೀವಿ, ನಾವೇನ್ ಪ್ರಗತಿ ಮಾಡ್ತೀವಿ, ಅದನ್ನೆಲ್ಲ ಇಲ್ಲಿ ನಾವು ಪ್ರಸ್ತುತಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಇದೆ
ನೋಡಿ, ಎಲ್ಲಾ ರೈತರಿಗೂ ಒಂದೇ ಸಲ ಕೊಡಕ್ ಆಗಲ್ಲ. ನಾವ್ ಏನ್ ಸಾಧ್ಯವೋ, ಎಷ್ಟೆಷ್ಟು ಸಾಧ್ಯವೋ ಎಲ್ಲಾ ಮಿಲ್ಕ್ ಡೈರಿಗಳು ಕೊಡ್ತೀವಿ ನಾವು. ಪ್ರತಿಯೊಬ್ಬ ರೈತರಿಗೂ ಕೊಡೋದು ಒಂದೇ ಸಲ ಕಷ್ಟ ಆಗುತ್ತೆ. ಇದು ಪ್ರತಿ ವರ್ಷ ಬದಲಾಯಿಸಿ ಬಿಟ್ಟು ಯಾರು ಸಿಕ್ಕಿಲ್ಲ ಅಂತ ಅವ್ರು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್. ಈ
ಡೈರೆಕ್ಟ್ ಚುನಾವಣೆ ಇಲ್ಲ, ಅಧ್ಯಕ್ಷ ಚುನಾವಣೆ ಈ ತಿಂಗಳು 23ಕ್ಕೆ ಡೇಟ್ ಫಿಕ್ಸ್ ಆಗಿದೆ.
ಅಧ್ಯಕ್ಷರ ಚುನಾವಣೆ ಯಾವಾಗ?
ಮಾಹಿತಿ ಏನಿಲ್ಲ, ನಾನು ಏನ್ ಹೇಳಿ, ಪೊಲೀಸ್ನವ್ರು ಕೇಳಿ ಹೇಳ್ತಾರೆ. ಬಿಜೆಪಿ ಅವ್ರದ್ದು ಮಾಮೂಲಿ ಆಪಾದನೆಗಳು ನಮ್ಮ ಮೇಲೆ.
ಕ್ರಮ ತಗೋತಾ ಇದ್ದಾರೆ
ನಾವ್ ಏನ್ ಮಾಡಿದ್ರು ಅದ್ರಲ್ಲಿ ಕೆಟ್ಟದ್ದು ಹುಡುಕೋದು ನೋಡ್ತಾರೆ ಹೊರತು ಒಳ್ಳೇದೇನ್ ನೋಡಲ್ಲ. ಅದ್ರಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಒಳ್ಳೇದೇನಿದೆ ಅಂತ ಅಂಶ, ಒಳ್ಳೆ ಅಂಶಗಳು ನೋಡಲ್ಲ ಅವ್ರು. ಬರೀ ಕೆಟ್ಟದ್ ಏನ್ ಅದು ತಪ್ಪೇನಿದೆ ಅಂತ ಹುಡುಕ್ತಾರೆ. ಅಷ್ಟೇ ಕೆಲಸ ಅವ್ರು.
ಸರ್. ಈಗ ಇನ್ನೊಂದು ಏನಂತಂದ್ರೆ ಹಾಲಿನ ದರ ಹೆಚ್ಚಳ ಮಾಡ್ಬೇಕು, 50 ರೂಪಾಯಿವರೆಗೂ ಆಗ್ಬೇಕು ಅನ್ನೋದು ಬಹುತೇಕ ಕೂಗಿದೆ ಸರ್. ಅದ್ರ ಬಗ್ಗೆ ಏನಾದ್ರು?
ಸದ್ಯಕ್ಕೇನೆ ಹೆಚ್ಚಿಗೆ ಮಾಡ್ತಕ್ಕಂಥ ಉದ್ದೇಶ ನಮ್ಗಿಲ್ಲ. ಈಗ ತಾನೇ 2-3 ತಿಂಗಳಿಂದ ಈಗ ತಾನೇ 4 ರೂಪಾಯಿ ಜಾಸ್ತಿ ಮಾಡಿದೆ. ಸದ್ಯಕ್ಕೇನಿಲ್ಲ. ಈಗ ನಾವು ಎಲ್ಲ ಈ ಸಲ ನಾವು ಪ್ರತಿ ವರ್ಷ ನಮ್ ಸರ್ಕಾರ ಬಂದ್ಮೇಲೆ, ಹಿಂದೆ ಬಿಜೆಪಿ ಸರ್ಕಾರ ಇದ್ಮೇಲೆ ಇದ್ದಾಗ 700 ಕೋಟಿ ರೂಪಾಯಿ ಅವರು ಮಿಲ್ಕ್ ಇನ್ಸೆಂಟಿವ್ ಬಿಟ್ಟು ಹೋಗಿ ಕೊಟ್ಟಿರ್ಲಿಲ್ಲ ಅವರು. ನಮ್ ಸರ್ಕಾರ ಬಂದ್ಮೇಲೆ 700 ಕೋಟಿ ಕೊಟ್ಟು ಈಗ ನಾವು ಕರೆಕ್ಟ್ ಆಗಿ ಹೆಚ್ಚಿಗೆ ಜುಲೈ ತನಕ ಈಗ ಪೇಮೆಂಟ್ ಮಾಡಿದ್ವಿ. ಪ್ರತಿ ತಿಂಗಳು ಕರೆಕ್ಟ್ ಆಗಿ ಒಂದ್ 2 ತಿಂಗಳು ಒಂದ್ಸಲ ಎಲ್ಲ ಪೇಮೆಂಟ್ ಮಾಡ್ತಾ ಇದ್ವಿ. Thank you. Okay.